ಈ ಕುಡ್ಸಾಲ ಯಾವಾರ ಇಲ್ಲಿ ಚಾಲು ಆಕತಿ ಮತ್ತ.
ಇನ್ನು ಮಾತ್ ಕೂಡ್ಸಾಲ ಇಲ್ಲಿ ಚಾಲು ಆಗುದ್ ನೋಡು ಕೌಂದಿ ಐನ್ ಸೋದೆ.
ಹಾ, ಇನ್ನು ಕುಡ್ಸಾಲ ಇಲ್ಲಿ ಚಾಲು ಆತಪ್ಪ ಅಂತಂದ್ರ ಇಲ್ಲಿ ಪರಮಾತ್ಮನಿಂದ ಮೂರ್ ಮಂದಿ ಹುಟ್ಟರು, ಮೂರ್ ಮಂದಿದಿಂದ ಇನ್ನು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಕೋತ ಬರ್ಬೇಕ.
ಹಾ ಹಾ ಹೊಟ್ಕೋತ್ ಬರ್ಬೇಕ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿದಂತಾರ ಅವಾಗ ಈ ಇಲ್ಲಿ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಬದುಕಬೇಕಾಗೈತಿ.
ಹಾ ಹಾ ಹೌದ
ಇನ್ನು ಮುಂದಿನ ಸಂಧಿಗೆ ಈ ಒಕ್ಕಲತನ ಅಂತಕ್ಕಂಥದ್ದು ಈ ಸದ್ಯ ಎಲ್ಲಾರು ಕಲಿಯುಗದಾಗ ಮಾಡಾಕತ್ಯಾರು. ಇದು ಒಕ್ಕಲ್ತನ ಹಿಂದೆ ಯಾರಿಂದ ಆತು, ಯಾರು ಹೇಳಿದಾಗ ಆತು, ಈ ಒಕ್ಕಲ್ತನ ಯಾರಿಂದ ಬತ್ತು ಅಂತಕ್ಕಂಥದ ಮುಂದಿನ ಮುಂದಿನ ಸಂಧಿಗೆ ಹೇಳಾಕ ಪ್ರಯತ್ನ ಮಾಡೋಣ.
ಹಾ ಹಾ ಮುಂದಿನ ಸಂದಿಗೆ ಹೌದ ಏ ಕೂತಾರಿಪ್ಪ.
ಜನ ಭಾಳ ಶಾಂತ ಕೂತೈತಮ್ಮ, ಹೌದಲ್ಲ?
ಹೌದ.
ಅದಕ್ಕೆ ವಿಷಯಗಳನ್ನ ಆ, ಕೇಳುವಂತವ್ರು ಗಟ್ಟಿಯಾಗಿ ಕೂತ ಬಿಟ್ಟಾರು, ಜೊಟ್ಟೆಲ್ಲ ಹೋಗಿಬಿಡ್ತಮ್ಮ.
ಹಾ ಹಾ ಜೊಟ್ಟೆಲ್ಲ ಹಾರಿ ಹೋದವ, ಇನ್ನು ಗಟ್ಟಿ ಅಟ್ಟದಾವ.
ಗಡ್ಡೆ ಐತಿ, ಏನೋ ಮಾತಾಡ್ರನು ಏನೋ ಹಾಡಿದ್ರನು ಅಪಶಬ್ದಗಳನ್ನು ಇಲ್ಲಿ ಬಳಸುವಂಗಿಲ್ಲ.
ಹಾ ಹಾ ಹೌದಾ
ಅಪಶಬ್ದಗಳನ್ನು ಬಳಸುವಂತ ಇವು ಎರಡು ಮ್ಯಾಲ ಕೂಡಿಯೂ ಇಲ್ಲ ಇವತ್ತ.
ಕೂಡಿಲ್ರಿ.